Vaishnavi ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಜ್ಜಿಗೆ ಮೆಣಸಿನ್ಕಾಯಿನ ಮನೆಯಲ್ಲೇ ಹೇಗೆ ಮಾಡೋದು ಅಂತ ನೋಡೋಣ. ಇದನ್ನ Dahi mirchi ಅಂತಾರೆ, ಮತ್ತು ಮೊಸರು ಮೆಣಸಿನ್ಕಾಯಿ ಅಂತ ಕೂಡ ಕರೀತಾರೆ. ಬೇಕಾಗುವ ಇಂಗ್ರೀಡಿಯೆಂಟ್ಸ್: ಮೆಣಸಿನ್ಕಾಯಿ ಅರ್ಧ ಕೆ ಜಿಯಷ್ಟು, ಮೊಸರು ಒಂದು ನಾನ್ನೂರು ಎಮ್ ಎಲ್ ಅಷ್ಟು ತೊಗೋಬೇಕು, ಜೀರಿಗೆ ಪುಡಿ ಮತ್ತು ಉಪ್ಪು ಎರಡೂ ಎರಡೆರಡು ಟೀ ಸ್ಪೂನಷ್ಟು, ಎಣ್ಣೆ ಕರಿಯೋದಕ್ಕೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಮೆಣಸಿನ್ಕಾಯಿ ತೊಗೋಬೇಕಾದ್ರೆ ಸ್ವಲ್ಪ ಖಾರ ಕಡಿಮೆ ಇರೋ ಅಂಥದ್ದು, ಈ ರೀತಿ ಸಣ್ಣದಾಗಿ ಉದ್ದಕ್ಕಿರೋ ಅಂಥದ್ದು ನೋಡಿ ತೊಗೊಳ್ಳಿ. ಇದನ್ನ ವರ್ಟಿಕಲ್ಲಾಗಿ ಹೀಗೆ ಒಂದು ಸೈಡ್ ಕಟ್ ಮಾಡ್ಕೋಬೇಕು, ಸೀಳ್ಕೋಬೇಕು. ಇದು ಟೂತ್ ಪಿಕ್ಕಲ್ಲಾದರೂ ಸೀಳ್ಕೋಬೋದು, ಅಥವಾ ಶಾರ್ಪ್ ಶಾರ್ಪ್ ಎಡ್ಜಿರೋ ಅಂಥ ಚಾಕಲ್ಲಾದರೂ ಈ ರೀತಿ ಸೀಳ್ಕೊಳ್ಳಿ. ಸೊ ಎಲ್ಲ ಮೆಣಸಿನ್ಕಾಯಿನೂ ಇದೇ ರೀತಿ ಕಟ್ ಮಾಡ್ಕೊಳ್ಳಿ. ಇದಕ್ಕೆ ನೆಕ್ಸ್ಟ್ ಸ್ಟೆಪ್ನಲ್ಲಿ ಮೊಸರಿಗೆ ಜೀರಿಗೆ ಪುಡಿ ಮತ್ತು ಉಪ್ಪನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು ಮೊಸರನ್ನ. ಕೆನೆ ಕೆನೆ ಇದ್ರೂ ಕಪ್ಪಾಗುತ್ತೆ ಮೆಣಸಿನ್ಕಾಯಿ. ಸೊ ಇದಕ್ಕೆ ಒಂದು ಎರಡು ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಮತ್ತು ಎರಡು ಟೀ ಸ್ಪೂನಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜೀರಿಗೆ ಪುಡಿ ಫ್ರೆಶ್ ಆಗಿರೋದು ತೊಗೊಂಡ್ರೆ ತುಂಬ ದಿನ ಆದ್ರೂ ಅದೇ ಫ್ಲೇವರ್ ಇರುತ್ತೆ ಮೆಣಸಿನ್ಕಾಯಲ್ಲಿ. ಸೊ ಫ್ರೆಶ್ಶಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈ ರೀತಿ ಮಿಕ್ಸ್ ಮಾಡಿರೋವಂಥ ಮೊಸರನ್ನ ಹಾಕಿ ಕಲಸಿಟ್ಕೊಳ್ಳಿ. ಚೆನ್ನಾಗಿ ಮೊಸರೆಲ್ಲ ಹಿಡಿಯೋ ರೀತಿ ಚೆನ್ನಾಗಿ ಕಲಸಿಟ್ಕೊಳ್ಳಿ. ಕಲಸಿದ ಮೇಲೆ ಒಂದು ಕಂಟೈನರ್ನಲ್ಲಿ ಹಾಕಿ ಒಂದು ಟ್ವೆಂಟಿ ಫೋರ್ ಅವರ್ಸ್ ಒಂದು ದಿನ ಬಿಡಬೇಕು. ಇದೇ ರೀತಿ ಒಂದು ಖಾರ ಏನಾದ್ರು ಜಾಸ್ತಿ ಇದ್ದರೆ ಎರಡು ದಿನ ಬೇಕಾದರೂ ಬಿಡ್ಬೋದು. ಸೊ ನಾನು ತೊಗೊಂಡಿರೋದು ಖಾರ ಕಡಿಮೆ ಇದೆ, ಒಂದು ದಿನ ಬಿಟ್ಟಿದ್ದೀನಿ. ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ನೋಡಿ ಮೊಸರೆಲ್ಲ ಚೆನ್ನಾಗಿ ಹೀರ್ಕೊಂಡಿದೆ. ಸೊ ಇದನ್ನ ಬಿಡಿ ಬಿಡಿಯಾಗಿ ಒಂದು ಪ್ಲೇಟ್ನಲ್ಲಿ ಬಿಸಿಲಿನಲ್ಲಿ ಒಣಗಿಸ್ಕೋಬೇಕು. ಬೇಸಿಗೆಗಾಲದಲ್ಲಿ ಮಾಡಿದ್ರೆ ಬೇಗನೆ ಒಣಗುತ್ತೆ. ಈ ರೀತಿ ಬಿಡಿ ಬಿಡಿಯಾಗಿ ಒಣಗಿಸಿಟ್ಕೊಳ್ಳಿ. ಮತ್ತು ಸಾಯಂಕಾಲ ಆಗ್ತಿದ್ದಂಗೆ ಇದನ್ನು ತೆಗೆದು ಮತ್ತೆ ಅದೇ ಮಜ್ಜಿಗೆ ಒಳಗೆ ಹಾಕಿ ಬೆಳಗ್ಗೆವರೆಗೂ ನೆನ್ ನೆನೆಯಕ್ಕೆ ಬಿಡಿ. ಮತ್ತು ಅದೇ ರೀತಿ ನೆಕ್ಸ್ಟ್ ಡೇ ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ. ಇದೇ ರೀತಿ ಒಂದು ವಾರದವರೆಗೂ ಅಥವಾ ಮೆಣಸಿನ್ಕಾಯಿ ಚೆನ್ನಾಗಿ ಒಣಗೋವರೆಗೂ ಪ್ರೋಸೆಸ್ನ ಕಂಟಿನ್ಯೂ ಮಾಡಬೇಕು. ಮಜ್ಜಿಗೆಗೆ ಒಂದು ಮೂರು ದಿನ ಹಾಕ್ಕೊಂಡ್ರು ಸಾಕು. ಸೊ ಒಂದು ವಾರ ಆದಮೇಲೆ ಈ ರೀತಿ ಡ್ರೈ ಆಗಿದೆ. ಇದನ್ನ ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ತೆಗೆದಿಟ್ಕೊಂಡು ಯಾವಾಗ ಬೇಕಾವಾಗ ಎಣ್ಣೆಲಿ ಕರೆದು ಉಪಯೋಗಿಸ್ಕೋಬೋದು.
ತುಂಬಾ ಚೆನ್ನಾಗಿರುತ್ತೆ ಮೊಸರನ್ನಕ್ಕೆ ಅಥವಾ ಅನ್ನ ಜೊತೆ ನೆಂಚ್ಕೊಳ್ಳೋದಕ್ಕೆ. ಎಣ್ಣೆನೂ ಅಷ್ಟೇ, ಸ್ವಲ್ಪ ಕಾದರೆ ಸಾಕು, ತುಂಬ ಕಾದ್ರೂ ಮೆಣಸಿನ್ಕಾಯಿ ಕಪ್ಪಾಗ್ತವೆ. ಸ್ವಲ್ಪ ಮಾಡ್ರೇಟಾಗಿ ಕಾದಿರೋ ಎಣ್ಣೆಗೆ ಈ ರೀತಿ ಹಾಕಿ ಹಾಕಿ ಕರ್ದಿಟ್ಕೊಳ್ಳಿ. ಸೊ ಇಷ್ಟು ಕೆಂಪಾದಮೇಲೆ ತೆಗೆದಿಟ್ಕೊಳ್ಳಿ. ನೋಡಿದ್ರಲ್ಲ ಮಜ್ಜಿಗೆ ಮೆಣಸಿನ್ಕಾಯಿನ ಮನೆಯಲ್ಲೇ ಸುಲಭವಾಗಿ ಹೇಗೆ ಮಾಡೋದು ಅಂತ. ಈ ರೆಸಿಪಿ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಈಸಿ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.